ಡೈಜೆಷನ್ ಅಲ್ಲಿ ಎಕ್ಸಸ್ ಹೀಟ್ ಇಂದ ಏನಾದ್ರು ಸಿಂಪ್ಟಮ್ ಆಗ್ತಿದೆ ಅಂದ್ರೆ, ಎಕ್ಸಸ್ ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್, ಅದು ನಿಯರ್ ಫ್ಯೂಚರ್ ಅಲ್ಲಿ ಎರಡು ಆರ್ಗನ್ ಇಂಪ್ಯಾಕ್ಟ್ ಮಾಡುತ್ತೆ. ಒಂದು ಕಿಡ್ನಿ, ಇನ್ನೊಂದು lungs. This is directly proportional, indirect ಅಲ್ಲ ನಾ ಹೇಳ್ತಿರೋದು. ಸ್ಟಮಕ್ ಅಲ್ಲಿ ಇನ್ ಎನರ್ಜಿ ಎಷ್ಟು ಡೌನ್ ಆಗುತ್ತೋ, ಅಂದ್ರೆ ಹೀಟ್ ಎಷ್ಟು ಇನ್ಕ್ರೀಸ್ ಆಗುತ್ತೋ ಇಂಡೈರೆಕ್ಟ್ ಆಗಿ, ಅದರದ್ದು effect kidney as well as lungs ಮೇಲೆ ಡೈರೆಕ್ಟ್ ಎಫೆಕ್ಟ್ ಆಗುತ್ತೆ. ಮೂರನೇದು ಚಿಕ್ಕ ಪ್ರಮಾಣದಲ್ಲಿ ಆಗೋದು ಯಾವುದು ಅಂತಂದ್ರೆ ಲಿವರ್. ಅದು ಸ್ವಲ್ಪ ಎಫೆಕ್ಟ್ ಕಮ್ಮಿ ಇರ್ಬೋದು, ಅದನ್ನು ಆಗುತ್ತೆ. ಆಯುರ್ವೇದದಲ್ಲಿ ಒಂದು ಶ್ಲೋಕ ಇದೆ, ಸರ್ವವ್ಯಾಧಿಗಳು ಉದರದಿಂದನೇ ಜನನ ಆಗ್ತವಂತೆ. ಸರ್ವವ್ಯಾಧಿಗಳು ಎಲ್ಲಿಂದ? ಉದರದಿಂದ. ಕೇಳಕ್ ಚೆನ್ನಾಗಿದೆ, ಬಟ್ ಅದು ಹೇಗೆ ಆಗತ್ತೆ ಅಂತ ತಿಳ್ಕೊಂಡ್ರೆ ನೀವು ನಾವು ಹುಷಾರಾಗ್ಬೋದಲ್ವಾ? ಸೊ ನೋ ಡೌಟ್ ಸ್ಟಮಕ್ ಅಲ್ಲಿ ಅತ್ಯಂತ ಪ್ರಖರವಾದ ಒಂದು ಜಠರಾಗ್ನಿ ಇರುತ್ತೆ. It's a fire. ಆ ಫೈರ್ನ ಕಂಟ್ರೋಲ್ ಮಾಡೋದು ಯಾವುದು ಅಂತಂದ್ರೆ ಅಲ್ಲಿರ್ತಕ್ಕಂಥ ಫ್ಲೂಯಿಡ್. ಇವತ್ತು ನೀವು ತುಂಬಾ ಕಷ್ಟಕರವಾದ ಫುಡ್ ಕೊಡ್ತೀರಾ, ಫಾರ್ ಎಕ್ಸಾಂಪಲ್ ಹಾಲು ಕುಡಿತೀರಾ ವೆಜಿಟೇರಿಯನ್ಸ್, ನಾನ್ ವೆಜಿಟೇರಿಯನ್ಸ್ ಮಟನ್ ತಿಂತೀರಾ. ಇವೆರಡು very hard to digest. Mutton ಹಾಲು ಎರಡು ಒಂದೇನೆ. ಹಾಗಾಗಿ ಸ್ವಲ್ಪ ಜೀರ್ಣಶಕ್ತಿ ಕಡಿಮೆ ಇದೆ ಅಂದ್ರೆ ಅವರಿಬ್ರು ಈ ಎರಡು ಫುಡ್ಡನ್ನು ತಗೋಬೇಡಿ. ಯಾರೋ ಯಾವಾಗೋ ನಾವು ಆಕ್ಚುಲಿ ಈ ಸಿಲೆಬಸ್ಸೇ ನಮ್ಮನ್ನ ಹಾಳು ಮಾಡಿರೋದು. ನಾವೆಲ್ಲ ಏನು ಓದ್ಬಿಡ್ತೀವಿ ಅಂದ್ರೆ ಏನಾಗಿ, ಹಾಲು ಒಂದು ಸಂಪೂರ್ಣ ಆಹಾರ, ಅದರಲ್ಲಿ ನಮ್ಮ ಮಗುಗ್ ಬೇಕಾಗಿರೋ ಎಲ್ಲಾ ಪೋಷಕಾಂಶ ಇರುತ್ತೆ, ಕುಡಿಸ್ರಿ.
ಹಾಲು ಒಂದು ಸಂಪೂರ್ಣ ಆಹಾರ ಒಪ್ಕೋತೀನಿ, ಬಟ್ ಅಲ್ಲೊಂದು ಸಮ್ ಕಂಡೀಷನ್ಸ್ ಇದೆ. ನೀವು ಸೀಮೆ ಹುಲ್ಲು ಹಾಕಿ ಜರ್ಸಿ ಆಕಳಿಂದ ತಗೊಂಡ್ರೆ ಅದು ಸಂಪೂರ್ಣ ಆಹಾರ ಆಗಲ್ಲ. ಅದೊಂಥರ ಹೆಂಗಂದ್ರೆ ಕುಳ್ರಲ್ಲಿ ಮೆಳ್ಳಿಗೊಂಡನಿದ್ದಂಗೆ, ಇರ್ಲಿ ತಗೋ ಚೂರಾದ್ರೂ ಕಣ್ ಕಾಣ್ತತಲ್ಲ ಹಂಗೆ ಅನ್ನಂಗೆ. ಓಕೆ, ಬಟ್ ಏನ್ ಮಾಡಕ್ಕಾಗಲ್ಲ, ಅದೇ ಪರಿಸ್ಥಿತಿ ಎಲ್ಲ ಮೆಳ್ಳಿಗಣ್ಣನ್ನೇ ಅಡ್ಜಸ್ಟ್ ಮಾಡ್ಕೊಳೋ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಾಟಿ ಹಸು ಹಾಲು ಬೇಕು, ಎಮ್ಮೆ ಹಾಲು ಬೇಕಂದ್ರೆ ಅದು ಸಿಗೋ ಪರಿಸ್ಥಿತಿನಲ್ಲಿ ಇಲ್ಲ. ಬಟ್ ಬೆಂಗಳೂರಲ್ಲಿ ಕೆಲವೊಂದ್ ಕಡೆ ಸಪ್ಲೈ ಮಾಡ್ತಿದ್ದಾರೆ, ಬೆಂಗಳೂರು ಮತ್ತೆ ಮೈಸೂರು ಕಡೆ ಎ ಟು ಮಿಲ್ಕ್ ಅಂತೇಳಿ ಈ ಸಿಂಧಿ ಮತ್ತೆ ನಾಟಿ ಹಸು ಹಾಲು ಸಿಕ್ಕರೆ ತಗೊಳ್ಳಿ, ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಲೀಟ್ರ್ ಅಂತ. Okay, it's not about money. ನಿಮ್ಗೊಂದು ಒಂದು ಗುಡ್ ಸೋರ್ಸ್ ಆಫ್ ಎನರ್ಜಿ ಸಿಗುತ್ತೆ. ಯಾಕಂದ್ರೆ vitamin B six, vitamin B twelve ಅಂತ ನಾವೇನು ಒಂದು ಸಮ್ ವಿಟಮಿನ್ಸ್ ಕರಿತೀವಿ, ಅದು ವೆಜಿಟೇರಿಯನ್ ಫುಡ್ಡಲ್ಲಿ ಇರಲ್ಲ, ನಾನ್ ವೆಜ್ಜಲ್ಲಿ ಇರುತ್ತೆ. ನಾನ್ ವೆಜ್ ಅವ್ರು ತಿನ್ನೋರೆಲ್ಲ ತಿಂತಾರೆ, ಬಟ್ ವೆಜಿಟೇರಿಯನ್ ಅವ್ರು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಅವ್ರಿಗೆ ಹಾಲೇ ನಾನ್ ವೆಜ್ ಸೋರ್ಸ್ ಅಲ್ವಾ. ಸೊ ಅದನ್ನ ನೀವು ಒಂದು ದೇಶಿ ತಳಿ ಆಹಾರನ ಮಾಡ್ಕೊಂಡ್ರೆ ಒಳ್ಳೇದು. ಬಟ್ ಇಲ್ಲಿ ಒಂದು ಕಂಡೀಷನ್ ಇದೆ, ಹಾಲು ಮಟನ್ ಎರಡನ್ನು ಜಠರಾಗ್ನಿ ಮಂದ ಇರೋರು ತಗೋಬಾರ್ದು. ಡೆಫಿನೆಟ್ ಆಗಿ ಇಂಡೈಜೆಷನ್ ಆಗುತ್ತೆ, ಕಫ ಆಗುತ್ತೆ, ಆಸಿಡ್ ರಿಫ್ಲೆಕ್ಸ್ ಆಗುತ್ತೆ. ಇಲ್ಲ ಸರ್ ನನ್ನ ಮಗುಗೆ ಹಾಲು ಕುಡಿಸ್ಲೇಬೇಕಂತ ಇದ್ರೆ ಅವ್ರಿಗೆ ಅರ್ಧ ಹಾಲು ಅರ್ಧ ನೀರು ಹಾಕಿ ಕೊಡಿ. ಪ್ಲಸ್ ಅದ್ರ ಜೊತೆಗೆ ಅದು ಇನ್ ಎನರ್ಜಿ ಹಾಲು, ಕೋಲ್ಡ್ ಕಫ, ಅದಕ್ಕೆ ಪಿತ್ತ ಅಂದ್ರೆ ಯಾಂಗನ್ನ ಸೇರಿಸಿ ಸ್ವಲ್ಪ. ಯಾಂಗ್ ಎನರ್ಜಿ ಯಾವ್ದು ಗೊತ್ತಾ? ಹೀಟು, ಅರಿಶಿನ, ಒಂದ್ ಚಿಟಿಕೆ ಅರಿಶಿನ ಹಾಕಿ, ಸೊ that ಆ ಕಫ ತತ್ವ ಚೂರು ಕಮ್ಮಿ ಆಗುತ್ತೆ ಹಾಲಲ್ಲಿ. ಅರಿಶಿನ ಏನ್ ಮಾಡುತ್ತೆ ಅಂದ್ರೆ ಹೀಟನ್ನು ಇನ್ಕ್ರೀಸ್ ಮಾಡುತ್ತೆ. ನೋಡಿ, ನಾರ್ಮಲಿ ಮಕ್ಕಳು ಹಾಲು ಕುಡಿತವೆ, ಅವ್ರ ಹಾರ್ಟ್ ರೇಟ್ ಎಷ್ಟಿರುತ್ತೆ ಗೊತ್ತಾ? ನೂರ ಹತ್ತು ನೂರ ಇಪ್ಪತ್ತಿರುತ್ತೆ. ಅಷ್ಟು ಹೈ ಹಾರ್ಟ್ ರೇಟ್ ಇದ್ದವರಿಗೆ ಹಾಲು ಕೊಡ್ಬೋದು. ಮಕ್ಕಳಲ್ಲಿ ಇರುತ್ತೆ, below five years, below seven years ಮಕ್ಕಳಲ್ಲಿ heart rate ninety hundred is quite common. ಆ ಹೈ ಹಾರ್ಟ್ ರೇಟ್ ಇರೋದ್ರಿಂದ ಅವ್ರಿಗೆ ಆಟೋಮೆಟಿಕಲಿ ಸ್ವಲ್ಪ ವಿಂಡ್ ಹೀಟ್ ಜಾಸ್ತಿ ಇರುತ್ತೆ, ಕೊಡ್ಬೋದು. ಬಟ್ ನೀವು ಹದಿನೈದು ವರ್ಷ ಕ್ರಾಸ್ ಆಗಿದ್ರ, ಇಪ್ಪತ್ತು ವರ್ಷ ಕ್ರಾಸ್ ಆಗಿದ್ರ, ನಲವತ್ತು ಐವತ್ತರಲ್ಲಿ ಇದ್ರ ಅಂದ್ರೆ ಹಾಲನ್ನು ಅವಾಯ್ಡ್ ಮಾಡಿ. It's a very damp cold food.
ಬೇಡ. ಇಲ್ಲ ನಾನು ತಗೋಬೇಕು ಅಂದ್ರೆ ಯಾರು ತಗೋಬೋದಂದ್ರೆ, ಯಾವುದೇ ಊಟ ಕೊಟ್ರೆ ಮೂರ್ ನಾಲ್ಕು ಗಂಟೆಗೆ ಭಸ್ಮ ಆಗ್ಬಿಡ್ತೈತೆ ನನಗೆ, ಡೈಜೆಷನ್ ತುಂಬಾ ಸ್ಟ್ರಾಂಗ್ ಇದೆ, ಕಫ ಆಗಲ್ಲ, ಕೈಕಾಲು ತಣ್ಣಗಾಗಲ್ಲ, ಹೆವಿ ಪಿತ್ತ ಬಾಡಿ ಅಂದ್ರೆ ತಗೋಬೋದು. ಬಟ್ ಹತ್ತರಲ್ಲಿ ಒಂಬತ್ತು ಜನ ಹಂಗಿರಲ್ಲ, ಎಂಟು ಜನ ಹಂಗಿರಲ್ಲ. ಸೊ ಹಾಗಾಗಿ ತುಂಬಾ ಹಾಲು ತಗೋಬೇಕನ್ಕೊಂಡ್ರೆ ಅರ್ಧ ನೀರು ಅರ್ಧ ಹಾಲು ಹಾಕೊಂಡು ಸ್ವಲ್ಪ ಅರ್ಶಿನ ಹಾಕೊಳ್ಳಿ. Got it? Even mutton ಅಷ್ಟೇ, it's heavy cold, heavy damp. ಅದನ್ನ ನೀವು ಈ ಒಂದು ಮಳೆಗಾಲದಲ್ಲಿ ಆದಷ್ಟು ಅವಾಯ್ಡ್ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಯಾವುದೇ ಕಾರಣಕ್ಕೂ ಶ್ರಾವಣ ಮಾಸದಲ್ಲಿ ಮಟನ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ. ಯಾಕಂದ್ರೆ ನಮ್ಮ ಹಿರಿಯರಿಗೆ ಗೊತ್ತಿತ್ತು, ಈ ಮೋಡ ಕವಿದ ವಾತಾವರಣ ಇತ್ತು ಅಂದ್ರೆ ಹೆಂಗಿರುತ್ತೆ ನಿಮ್ ಡೈಜೆಷನ್? ಸ್ಟ್ರಾಂಗ್ ಇರುತ್ತಾ? ಯಾವ್ದಾನ ಉಡುಪಿ ಹೋಟ್ಲಿಗೆ ಹೋಗಿ ಕೇಳಿ, ಮೋಡ ಕವಿದ ವಾತಾವರಣ ಮಳೆ ಇದ್ದಾಗ ಹೆಂಗೈತಪ್ಪ ವ್ಯಾಪಾರ ಅಂದ್ರೆ ಡಲ್ ಐತ್ರಿ ಅಂತ ನಾನು. ಯಾಕಂದ್ರೆ ನಿಮ್ಮ stomach energy it's directly proportional to sunlight. ಎಲ್ಲ ಕಡೆ ಎಲ್ಲ ಊರುಗಳಲ್ಲಿ ಜಾತ್ರೆಗಳು ಸ್ಟಾರ್ಟ್ ಆಗೋದು ಸಂಕ್ರಮಣ ಆದ್ಮೇಲೆ ಅಲ್ವಾ? ಎಲ್ಲ ಊರ ಹಬ್ಬದಲ್ಲಿ ಮರಿ ಹೊಡಿತಾರಲ್ಲ, ನಿಮ್ಮೂರಲ್ಲಿ ಇದೆನಾ? ಸಂಕ್ರಮಣ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಮೂರ್ ನಾಲ್ಕು ತಿಂಗಳು ಊರಹಬ್ಬಗಳು, ಮರಿ ಹೊಡಿಯೋದು, ಬಾಡೂಟ. ಯಾಕೆ ಅಂತಂದ್ರೆ it's A summer. Sankranti ಕಳೆದ್ಮೇಲೆ ಟೆಂಪ್ರೇಚರ್ ರೈಸ್ ಆಗುತ್ತೆ. ಆ ಟೆಂಪ್ರೇಚರ್ಗೆ you can give heavy non veg to body, you can nourish. ಈ ಮೂರು ತಿಂಗಳಲ್ಲಿ ಹೆಂಗ್ ತಿನ್ಬೋದು ಅಂದ್ರೆ ನೀವು ವರ್ಷ ಪೂರ್ತಿ ನೆಕ್ಸ್ಟ್ ಆ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಆಗ್ಬೇಕು. ಬಟ್ ನಮ್ಮ ಜನಕ್ಕೆ ಈ ಕಾಲುಗಳ ಬಗ್ಗೆ ಜ್ಞಾನನೇ ಇಲ್ಲ. ಎಲ್ಲಾ ಕಾಲದಲ್ಲಿ ಸಂಡೇ ಆಯ್ತಾ ನಾನ್ ವೆಜ್ ಮಾಡಂತೀರ. ಸ್ವಲ್ಪ ಯೋಚನೆ ಮಾಡಿ. ಓಕೆ, ಯಾಕೆ ಸುಮ್ ಸುಮ್ನೆ ಡೈಜೆಷನ್ ವೀಕ್ ಮಾಡ್ಕೋತೀರಾ ನೀವು? ಇವತ್ತು ನಾನು ನಿಮ್ ಡೈಜೆಷನ್ ಇಂದಾನೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಿಮ್ಗೊಂದು ಮೂರ್ನಾಲ್ಕು ವರ್ಷ ಆದ್ಮೇಲೆ ಬ್ಯಾಕ್ ಪೇನ್ ಬರುತ್ತೆ, ಸ್ಪರ್ಮ್ ಕೌಂಟ್ ಕಮ್ಮಿ ಆಗುತ್ತೆ, ಇಲ್ಲ ಇನ್ನೊಂದೇನೋ ಸಿಸ್ಟ್ ಗಡ್ಡೆಗಳು ಫಾರ್ಮ್ ಆಗ್ತವೆ ಅಂದ್ರೆ ಅದಕ್ಕೆ ಮೂರ್ ನಾಲ್ಕು ವರ್ಷ ಹಿಂದ್ಗಡೆ ಫಸ್ಟ್ ಡ್ಯಾಮೇಜ್ ಆಗೋದೇ ಸ್ಟಮಕ್, ಬೇರೆ ಯಾವುದೂ ಅಲ್ಲ.
ಹಾಗಾಗಿ ಅಗೇನ್ ಸ್ಟಮಕ್ ಡ್ಯಾಮೇಜ್ ಆಗೋದು ಆಹಾರದಿಂದ. ಅದಕ್ಕೆ ಇನ್ನೇನ್ ಕೊಡ್ತೀರಾ ನೀವು? ಇವಾಗ ಲಂಗ್ಸ್ ಎದರಿಂದ ಡ್ಯಾಮೇಜ್ ಆಗತ್ತೆ ಹೇಳಿ? ಅಟ್ಮಾಸ್ಫಿಯರ್ ಇಂದ. ಕೆಲವ್ರು ಹೇಳ್ತಾರೆ ನನಗೆ ಡಸ್ಟ್ ಅಲರ್ಜಿ ಇದೆ, ಗಾಳಿಗೆ ಹೋದ್ರೆ ಆಗಲ್ಲ, ತಣ್ಣ ಗಾಳಿಗೆ ಹೋದ್ರೆ ನಾನು ಶ ಅದೇನೋ ಮಫ್ಲರ್ ಕಟ್ಕೊಂಡು ಹೋಗ್ತೀನಿ, ಶೀತ ಅಂದ್ರೆ ಆಗಲ್ಲ. ನಿಮ್ಗೆ ಶೀತ ಅಂದ್ರೆ ಆಗಲ್ಲ, ಡಸ್ಟ್ ಅಂದ್ರೆ ಆಗಲ್ಲ ಅಂತಂದ್ರೆ ಯಾವ ಆರ್ಗನ್ ಎಫೆಕ್ಟ್ ಆಗುತ್ತೆ? ಲಂಗ್ಸ್. ವಾತಾವರಣದಿಂದ ಡೈರೆಕ್ಟ್ ಅಫೆಕ್ಟ್ ಆಗೋ ಆರ್ಗನ್ ಯಾವ್ದಾರು ಇದೆ ಅಂದ್ರೆ ಅದು ಲಂಗ್ಸ್. ಎಮೋಷನ್ ಇಂದ ಎಫೆಕ್ಟ್ ಆಗೋ ಆರ್ಗನ್ ಬಂದ್ಬಿಟ್ಟು ಹಾರ್ಟ್, ಎಮೋಷನ್ ಇಂದ. ಅದೇ ತರ ಆಹಾರದಿಂದ ಎಫೆಕ್ಟ್ ಆಗೋ ಆರ್ಗನ್ ಬಂದ್ಬಿಟ್ಟು ಸ್ಟಮಕ್. ಅದು ಎರಡು ತರ ಡ್ಯಾಮೇಜ್ ಆಗುತ್ತೆ. ಒಂದು ಎಕ್ಸ್ಟ್ರೀಮ್ ಕೋಲ್ಡ್ ಆದ್ರೂ ತೊಂದರೆ ಆಗುತ್ತೆ, ಎಕ್ಸ್ಟ್ರೀಮ್ ಹೀಟ್ ಆದ್ರೂ ತೊಂದರೆ ಆಗುತ್ತೆ. ಸ್ಟಮಕ್ ಮೇಲೆ ಒಂದೇ ತೊಂದರೆ ಆದ್ರೆ ನೀವು ಈ ಕ್ಲಾಸ್ ಅಟೆಂಡ್ ಆಗೋ ಅವಶ್ಯಕತೆ ಇಲ್ಲ. ಯಾಕೆ ಹೇಳಿ? ಚೂರು ಗ್ಯಾಸ್ಟ್ರಿಕ್ ಆಯ್ತಾ, ಒಂದು ಪ್ಯಾನ್ ಡಿ ತಗೋ, ರಿಲೀಫ್ ಆಯ್ತಾ ಸಾಕು, ನೋಡೋಣ ನೆಕ್ಸ್ಟ್ ವೀಕ್ ಬಂದ್ರೆ. See, this is where the huge difference. ನಿಮ್ಮ ಪುರಾತನ ವೈದ್ಯ ಪದ್ಧತಿಗೂ ಮಾಡರ್ನ್ ಸೈನ್ಸ್ಗೂ ಡಿಫ್ರೆನ್ಸೇ ಇಲ್ಲಿರೋದು. ಮಾಡರ್ನ್ ಸೈನ್ಸ್ಗೆ ಸ್ಟಮಕ್ ಅಂದ್ರೆ ಸ್ಟಮಕ್ ಮಾತ್ರ, ಸ್ಟಮಕ್ ಅಂದ್ರೆ ಸ್ಟಮಕ್ ಮಾತ್ರನೇ ನೋಡ್ತಾರೆ ಅವರು, ಬೇರೆ ಯಾವುದಕ್ಕೂ ಕೊರಿಲೇಟ್ ಮಾಡಲ್ಲ, ಬೇರೆ ಯಾರ ಯಾವುದಕ್ಕೂ ಅದು ನಿಮಗೆ ಎಫೆಕ್ಟ್ ಮಾಡಲ್ಲ. ಬೇಕಾದ್ರೆ ನೀವು ನಿಮ್ಮ ಫ್ಯಾಮಿಲಿ ಫಿಸಿಷಿಯನ್ ಇದ್ರೆ ಹೋಗಿ ಕೇಳಿ, ಸರ್ ನಮ್ಗೆ ಎಸಿಡಿಟಿ ಇದೆ, ಗ್ಯಾಸ್ಟ್ರಿಕ್ ಇದೆ, ಇದರಿಂದ ಇದರಿಂದ ಬೇರೆ ಆರ್ಗನ್ಗೆ ಏನಾದ್ರು ತೊಂದರೆ ಆಗತ್ತಾ ಅಂತ. ಅವ್ನು ನಿನ್ಗೆ ಬೈದ್ ಕಳಿಸ್ತಾನೆ, ಹುಚ್ಚು ಮುಣೆ ಮಗಿದ್ದಂಗೆ ಅದೆಯಲ್ಲಿ ಸ್ಟಮಕ್ ಎಸಿಡಿಟಿ ಗ್ಯಾಸ್ಟ್ರಿಕ್ ಆದ್ರೆ ಬೇರೆ ಯಾವುದಕ್ಕೆ ಏನು ತೊಂದರೆ ಆಗಲ್ಲ, ಮನೆಗೆ ಹೋಗಂತಾನೆ. ಬಟ್ ನಾವ್ ಇವತ್ತು ನಿಮ್ಗೆ ಏನ್ ಶೇರ್ ಮಾಡ್ಕೋತಾ ಇದ್ದೀವಿ, ಏನೋ ನಿನ್ನೆ ಮೊನ್ನೆಯಿಂದ ನಾವು ಅಬ್ಸರ್ವ್ ಮಾಡ್ತಾ ಇಲ್ಲ. ನಾವು ಹದಿನೈದು ವರ್ಷದಿಂದನೂ ಮಣ್ಣೊತ್ತಿದ್ದೀವಿ ಈ ಫೀಲ್ಡಲ್ಲಿ. ನೂರಾರು ಸಾವಿರಾರು ಜನನ ವಾಸಿನೂ ಮಾಡಿದ್ದೀವಿ, ಟ್ರೈನು ಮಾಡಿದ್ದೀವಿ. And you can correlate. ಇವತ್ತು ನೀವೇನು ಈ ಕೋರ್ಸಲ್ಲಿ ಕಲಿತೀರೋ ಪ್ರತಿಯೊಬ್ಬರು ನಾನು ಹೇಳಿದ್ದನ್ನು ಒಪ್ಪಬೇಕಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ. ನಾನು ಹೇಳೋ ಪ್ರತಿ ಪಾಯಿಂಟ್ಸನ್ನು ಕಲರ್ನು ನೀವು ಕೋರಿಲೇಟ್ ಮಾಡ್ಕೊಳ್ಳಿ ನಿಮಗೆ ನೀವು, ಪ್ಲಸ್ ನಿಮಗೆ ನೀವು ಯಾರಿಗಾದ್ರೂ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಓಕೆ.